Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇದು ವೈಕುಂಠ ಏಕಾದಶಿ ವಿಡಿಯೋ. 11 ವೈಕುಂಠ ಏಕಾದಶಿ 19 ವರ್ಷದ ಇದು ನಮ್ಮ ಕುಣಿಗಲಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಕುಣಿಗಲ್ ವೈಕುಂಠ ಏಕಾದಶಿ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಾನು ಮತ್ತು ನಮ್ಮ ಮೇಲ್ಗಡೆ ಮನೆಯ ಪಕ್ಕದ ಮನೆ ಆಂಟಿರೆಲ್ಲ ಹೋಗಿದ್ದು. ಹೋಗ್ಬಿಟ್ಟು ಹೋಗಿ ದರ್ಶನ ಮಾಡ್ಕೊಂಡು ತುಂಬ ಜನ ಇದ್ದರು.
ಚೆನ್ನಾಗಿ ಮಾಡಿದರು. ಹಣ್ಣು ಮತ್ತು ಕರ್ಜಿಕಾಯಿ ಕಜ್ಜಾಯ ಎಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿದ್ರು ಅಂತಂದರೆ ತುಂಬ ಪ್ರಸಾದ ದೇವರಿಗೆ ವಿನಯ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಹೇಳಿ. 19ನೇ ವರ್ಷದ ವೈಕುಂಠ ಏಕಾದಶಿ ನಮ್ಮ ಕುಣಿಗಲ್ನಲ್ಲಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಅಲಂಕಾರನೂ ಅಷ್ಟೇ, ಹೂವಿನ ಅಲಂಕಾರ ಮತ್ತು ತಿಂಡಿಗಳು. ನನಗಂತೂ ತಿಂಡಿ ತುಂಬ ಇಷ್ಟ ಆಯಿತು. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಕಜ್ಜಾಯ ಎಲ್ಲ ಮಾಡಿದರು. ನಾನು ಮತ್ತು ಸುಮಕ್ಕ, ನಮ್ಮನೆ ಮೇಲ್ಗಡೆ ಅಕ್ಕ, ನನ್ನ ಮಗ ಎಲ್ಲ ಹೋಗಿದ್ದು. ಜನ ಹೋಯ್ತಾಯಿದ್ರು ಬರ್ತಾಯಿದ್ರು. ಕ್ಯೂ ಅಂತೂ ಸಖತ್ತಾಗಿತ್ತು ಗೈಸ್. ನಾವು ಹೋಗಿದ್ದು ಮಧ್ಯಾಹ್ನ 12 ಗಂಟೆ. ಬಿಸಿಲಲ್ಲಿ ಯಾರೂ ಜನ ಇರಲ್ಲ ಅಂದ್ಬಿಟ್ಟು ಹೋದರೆ ಹೆವಿ ಜನ ಅಂದರೆ ಜನ. ಇನ್ನೇನು ಮಾಡಲಿ, ಹೋದೋ. ಮತ್ತು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಪಾಪುನ ಎತ್ಕೊ ಬಾ ಅಂತ. ಅವರಿಲ್ಲ, ನನಗೆ ಕೆಲಸ ಐತೆ ಅಂತಂದರು. ನೋಡಿ ಗೈಸ್, ಬಿಸಿಲಲ್ಲೂ ಇಷ್ಟು ಜನ ಕ್ಯೂವಲ್ಲಿ ನಿಂತಿದ್ದಾರೆ ಅಂದರೆ ತುಂಬ ಜನ ನಿಂತಿದ್ದಾರೆ. ಸುಮಕಾಲ್ ಬರ್ತಾಯಿದ್ದಾರೆ, ಮನೆ ಅಕ್ಕ ಹಿಂದೆ ಬರ್ತಾಯಿದ್ದೆ. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡಿದ್ದಾರೆ ಅಂದರೆ ಇಲ್ಲೆಲ್ಲ ಇಟ್ಟಿದ್ದಾರೆ. ರಾಧಾಕೃಷ್ಣ, ನಟ ಗಣಪತಿ, ನಾಟ್ಯ ಗಣಪತಿ, ಸುಬ್ರಹ್ಮಣ್ಯ, ಶ್ರೀ ಅನ್ನಪೂರ್ಣೇಶ್ವರಿ ಸ್ವಾಮಿ, ಪ್ರತಿಯೊಂದು ದೇವರು ಇಟ್ಟಿದ್ರು ಗೈಸ್. ತುಂಬ ದೇವ್ರುಗಳು ಇಟ್ಟಿದ್ರು. ಇವರು ನಮ್ಮ ಅತ್ತೆ, ನಮ್ಮ ಅತ್ತೆನೂ ಬಂದಿದ್ದರು. ಬುದ್ಧ ಮತ್ತು ಎಲ್ಲ ತುಂಬ ದೇವ್ರುಗಳು ಇಟ್ಟಿದ್ರು. ಅವನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಲೈನಿಗೆ ನಿಂತ್ಕೋಬೇಕಾಗಿತ್ತಲ್ಲ, ಅಂದರೆ ಜನ ನುಗ್ಗಿಬಿಡ್ತಾರೆ ಅಂದ್ಬಿಟ್ಟು ಲೈನಿಗೆ ಬರೋಣ ಅಂದ್ಬಿಟ್ಟು ಲೈನಿಗೆಲ್ಲ ಬೇಗ ಬೇಗ ನಿಂತ್ಕೊಳ್ಳೋ ಅಂದ್ಬಿಟ್ಟು ಬರ್ತಾಯಿದ್ದೋ. ಗೌತಮ ಬುದ್ಧ ಮತ್ತು ಈ ದೇವರು ಇದು ತುಂಬ ಚೆನ್ನಾಗೈತೆ. ಇಲ್ಲೂ ಇಷ್ಟು ಜನ ಇದ್ದಾರೆ. ಇಲ್ಲೆಲ್ಲ ಕ್ಯೂ ಇತ್ತು. ನಮ್ಮ ಬೇರೆ ನಮ್ಮ ಪಾಪ ಅಳ್ತಾ ಇದ್ದ. ಆರು ಕ್ಯೂನಲ್ಲಿ ಹೋಗಿ ನೋಡಿ ಕೆಳಗಡೆ ಎಷ್ಟು ಜನ ಇದ್ದಾರೆ ಪ್ರಸಾದಕ್ಕೆ. ಮತ್ತು ಆಮೇಲೆ ಸುಮಕ್ಕ ನಮ್ಮ ಪಾಪುನ ಎತ್ಕೋತು. ಅಲಂಕಾರ ಆಗಲಿ ಎಷ್ಟು ಚೆನ್ನಾಗಿ ಮಾಡಿದರು ಅಲಂಕಾರನ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
ನೋಡಿ, ನನ್ನ ಮಗ ಸುಮ್ಮಕ್ಕನ ಜೊತೆ ಆಟ ಆಡ್ತಾ ಇದ್ದಾನೆ. ಬರ್ತೀನಿ ಬರ್ತೀನಿ ನನ್ನ ಹತ್ರ ಅಂತ ಅಂದ. ನಾನು ಸುಮಕ್ಕನ ಹತ್ರ ಹೋಗು ಅಂದ್ಬಿಟ್ಟು ಕೊಟ್ಟೆ. ಇಲ್ಲಿ ಎಷ್ಟು 5 ಬಾಗಿಲು ಅನಿಸುತ್ತೆ ಗಾಯ್ಸ್. 5 ಬಾಗಿಲಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯಿತು ಅಂದ್ಕೊಂಡು ನಾವು ಆಮೇಲೆ ಹಂಗೆ ಕ್ಯೂನಲ್ಲಿ ಹೋಗ್ತಿದ್ದೋ. ನನ್ನ ಮಗನಿಗೆ ಚಾಕ್ಲೇಟ್ ಕೊಡಿಸ್ಕೊಂಡು ಎಲ್ಲ ತಿನ್ನಿಸ್ಕೊಂಡು ಹೋಗ್ತಾಯಿದ್ವು. ಇನ್ನೇನು ಮಾಡಲಿ ಗೈಸ್, ಕೊಡಿಸ್ಲೇಬೇಕಲ್ಲ ಮಗ ಅಂದಮೇಲೆ. ಗಣಪತಿ ಜನಗಳೆಲ್ಲ ತುಂಬ ಇದ್ದರು. ಬರೋರು ಬರ್ತಿರ್ತಾರೆ, ಹೋಗೋರು ಹೋಗ್ತಾ ಇರ್ತಾರೆ. ರಾಮ ಸೇತುವೆ ವಿಡಿಯೋ ಮಾಡೋರು ವೀಡಿಯೋ ಮಾಡ್ತಾಯಿದ್ರು, ಫೋಟೋ ತೆಗಿಯೋರು ಫೋಟೋ ತೆಗಿತಾಯಿದ್ರು. ಅವ್ರವ್ರಿಗೆ ಇಷ್ಟ ಬಂದಿದ್ದು ಅವರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಹೊಸ ವೀಡಿಯೋಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ ಗೈಸ್. ಎಲ್ಲರೂ ಸಪೋರ್ಟ್ ಮಾಡಿ. ನಾನು ತುಂಬ ದಿನ ಆಯಿತು ವೀಡಿಯೋ ಹಾಕಿ, ವೀಡಿಯೋ ಹಾಕಿಲ್ಲ. ಎಲ್ಲರೂ ಮೇಲ್ಗಡೆ ಎಲ್ಲ ಜೋಳ ಹಣ್ಣುಗಳೆಲ್ಲ ತುಂಬ ಚೆನ್ನಾಗಿ, ಮೇಲ್ಗಡೆನೂ ತುಂಬ ಅಲಂಕಾರ ಅಂತೂ ನನಗಂತೂ ಹೂವಿನ ಅಲಂಕಾರ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್, ಸಪೋರ್ಟ್ ಮಾಡಿ. ಜೋಳ ಎಲ್ಲನ ತೆಗೆದ್ರು ನೋಡಿ ಗೈಸ್. ಇಲ್ಲಿ ನೋಡಿ, ತಿರುಪತಿ ಕಂದಡಿ ನೋಡಬೇಕಂತೆ. ದೇವ್ರನ್ನ ನೋಡಿದೆ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು, ಈಸ್ಕೊಂಡು ಪ್ರಸಾದ ಈಸ್ಕೊಂಡು ನೋಡಿ ಗೈಸ್, ಎಷ್ಟು ಚೆನ್ನಾಗೈತೆ ಅಂದರೆ ನೋಡೋಕ್ಕಂತೂ ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ. ವೈಕುಂಠ ಏಕಾದಶಿ ವಿಶೇಷ ಏನು ಅಂತ ನೀವು ಸ್ವಲ್ಪ ಹೇಳ್ಕೊಡಿ, ಕಲ್ತ್ಕೋತೀನಿ. ಉಪವಾಸ ಇರಬೇಕಂದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ನಾನು ಉಪವಾಸ ಇದ್ದೆ, ಹೋಗಿದ್ದೆ ದೇವಸ್ಥಾನಕ್ಕೆ, ಒಳ್ಳೇದಾಗಲಿ ಅಂದ್ಬಿಟ್ಟು. ನನ್ನ ಮಗಂಗೆ ಒಳ್ಳೇದಾದರೆ ಸಾಕು ಗೈಸ್. ನನ್ನ ಮಗ ಚೆನ್ನಾಗಿರಲಿ, ನನಗೆ ಅದೊಂದೇ ಆಸೆ, ನನ್ನ ಮಗ ಚೆನ್ನಾಗಿರಬೇಕು ಅಂತ. ಅದು ಬಿಟ್ಟರೆ ನನಗೇನೇನು ಇಲ್ಲ. ನನ್ನ ಮಗ ಚೆನ್ನಾಗಿದ್ದು, ನನ್ನ ಮಗ ಖುಷಿಯಾಗಿರ್ಬೇಕು, ಅಷ್ಟು ಬಿಟ್ಟರೆ ನನಗಿನ್ನೇನಿಲ್ಲ ಗೈಸ್. ನೋಡಿ ಎಷ್ಟು ಚೆನ್ನಾಗಿದೆ ದೇವ್ರಿಗೆ ಅಲಂಕಾರ ಅಂದರೆ ನಾನಂತೂ ಕಣ್ಣು ತುಂಬ್ಕೊಂಡಿದ್ದೀನಿ. ನೀವು ಈ ವಿಡಿಯೋ ನೋಡಿ ಕಣ್ಣು ತುಂಬ್ಕೊಳ್ಳಿ, ದೇವರ ಅಲಂಕಾರ ತುಂಬ ಚೆನ್ನಾಗಿದೆ ನೋಡಿ. ನೀವೆಲ್ಲ ಕಣ್ಣು ತುಂಬ್ಕೊಂಡು ಖುಷಿ ಪಡಿ. ಒಬ್ರೊಬ್ರಿಗೆ ಹೋಗೋಕ್ಕಾಗಲ್ಲ ದೇವಸ್ಥಾನಕ್ಕೆ, ಈ ವಿಡಿಯೋ ನೋಡಿ ಕಣ್ಣು ತುಂಬ್ಕೊಳ್ಳಿ. ಬಾಯ್.